ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ನೀವು, ನೀವೆಲ್ಲರೂ ಕೂಡ ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರ್ಬೇಕಂತಾನೆ ಆ ದೇವ್ರ ಹತ್ರ ನಾನು ಯಾವಾಗಲೂ ಕೂಡ ನನ್ನ ಮನಸಾರೆ ಕೇಳ್ಕೊತೀನಿ. ಸ್ನೇಹಿತರೆ, ಮತ್ತೆ ತಡ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಹೀಗೆ ಒಂದು ಊರಿರುತ್ತೆ. ಆ ಊರಲ್ಲಿ ರಂಗಣ್ಣ ಅನ್ನುವ ಒಬ್ಬರು ವ್ಯಕ್ತಿ ಇರ್ತಾರೆ. ರಂಗಣ್ಣ ಅನ್ನುವ ಒಬ್ಬ ವ್ಯಕ್ತಿ ಒಂದು ಊರಲ್ಲಿ ಇರ್ತಾರೆ. ಅವರು ಅಪ್ಪಟ ಶಿವನ ಭಕ್ತರಾಗಿರ್ತಾರೆ. ಅಪ್ಪಟ ಶಿವನ ಭಕ್ತರಾಗಿರೋದ್ರಿಂದ ಸತತವಾಗಿ ಒಂಬತ್ತು ವರ್ಷಗಳ ಕಾಲದಿಂದನೂ ಕೂಡ ಈಶ್ವರನಿಗೆ ಪೂಜೆ ಸೇವೆ ಸಲ್ಲಿಸ್ತಾ ಬರ್ತಾ ಇರ್ತಾರೆ. ಅವ್ರ ಮನೆಯಲ್ಲಿ ಈಶ್ವರನ ಒಂದು ಚಿಕ್ಕ ಮೂರ್ತಿಯನ್ನು ಇಟ್ಕೊಂಡು ಈಶ್ವರನಿಗೆ ಸತತವಾಗಿ ಒಂಬತ್ತು ವರ್ಷಗಳಿಂದ ಕೂಡ ಪೂಜೆ ಸೇವೆ ಸಲ್ಲಿಸ್ತಾ ಬರ್ತಾ ಇರ್ತಾರೆ ಆ ರಂಗಣ್ಣ ಅನ್ನುವ ವ್ಯಕ್ತಿ. ಒಂದಿನ ಏನಾಗುತ್ತೆ, ಇದ್ದಕ್ಕಿದ್ದಂತೆಯೇ ಆ ಮನುಷ್ಯನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ, ಬೇಸರ ಉಂಟಾಗುತ್ತೆ. ಏನು, ನಾನು ಒಂಬತ್ತು ವರ್ಷಗಳ ಕಾಲದಿಂದನೂ ಕೂಡ ಪರಶಿವನಿಗೆ ನಾನು ಪೂಜೆ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀನಿ, ಆದರೆ ಆ ಈಶ್ವರನಿಗೆ ನನ್ನ ಮೇಲೆ ಕರುಣೆನೇ ಬರಲಿಲ್ಲ, ನನ್ನ ಕಣ್ಮುಂದೆ ಒಮ್ಮೆನೂ ಪ್ರತ್ಯಕ್ಷನೂ ಆಗಲಿಲ್ಲ, ನನ್ನ ಕಷ್ಟ ಸುಖಗಳನ್ನು ಕೇಳಲಿಲ್ಲ, ನನ್ನ ವಿಚಾರಿಸಲೇ ಇಲ್ಲ ಅಂತ ತುಂಬಾ ಬೇಸರ ಮಾಡಿಕೊಂಡು ರಾತ್ರಿ ಇಡೀ ಕಣ್ಣೀರು ಹಾಕ್ತಾನೆ. ಹಂಗೆ ಅಲ್ವಾ, ನಾವೆಷ್ಟೇ ಪೂಜೆ ಸೇವೆ ಸಲ್ಲಿಸಿದ್ರು ಕೂಡ ದೇವ್ರು ನಮ್ಗೆ ವರ ಕೊಡಲಿಲ್ಲ ಅಂದರೆ ಬೇಜಾರಾಗುತ್ತೆ. ಹಂಗೇನೆ ಆ ಮನುಷ್ಯನಿಗೆ ಒಂಬತ್ತು ವರ್ಷಗಳ ಕಾಲದಿಂದನೂ ಕೂಡ ಈಶ್ವರನ ಒಬ್ಬನಿಗೆ ನಾನು ಪೂಜೆ ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ, ಆದರೂ ಕೂಡ ಈಶ್ವರನಿಗೆ ಯಾಕೆ ನನ್ನ ಮೇಲೆ ಕರುಣೆ ಬರಲಿಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೋತಾನೆ. ಬೇಜಾರು ಮಾಡಿಕೊಂಡು ಮಾರನೇ ದಿನ ಏನು ಮಾಡ್ತಾನಂತ ಅಂದರೆ, ಈಶ್ವರನಿಗೆ ಪೂಜೆ ಸೇವೆ ಸಲ್ಲಿಸಿದ ಸಾಕು, ನಾನು ಇನ್ಮೇಲೆ ವಿಷ್ಣು ದೇವರಿಗೆ ಪೂಜೆ ಸೇವೆ ಸಲ್ಲಿಸೋಣ ಅಂತ ವಿಷ್ಣು ದೇವರ ಮೂರ್ತಿಯನ್ನು ತಗೊಂಬರ್ತಾನೆ. ಈಶ್ವರ ಮೂರ್ತಿಯನ್ನು ಅಲ್ಲೇ ಅವ್ರ ಮನೆಯಲ್ಲಿರುವ ಅಟ್ಟದ ಮೇಲೆ ಇಟ್ಬಿಡ್ತಾನೆ. ಇಟ್ಟು ಈಶ್ವರ ಅಂದರೆ ಹೆಂಗಂದರೆ ಅಭಿಷೇಕ ಪ್ರಿಯ. ಅಭಿಷೇಕ ಯಾವ ಥರ ಅಭಿಷೇಕ ಮಾಡ್ತೀವೋ, ಎಷ್ಟು ಅಭಿಷೇಕ ಮಾಡ್ತೀವೋ ಈಶ್ವರನಿಗೆ ಅಭಿಷೇಕ ತುಂಬಾ ಇಷ್ಟ ಆಗಿರುತ್ತೆ. ಆದರೆ ವಿಷ್ಣು ದೇವರಿಗೆ ಆ ಥರ ಅಲ್ಲ. ವಿಷ್ಣು ದೇವರು ಅಲಂಕಾರ ಪ್ರಿಯ. ನೀವು ಯಾವ ರೀತಿ ಹಣ್ಣಿಂದ ಅಲಂಕಾರ ಮಾಡ್ತಿರೋ, ಹೂವಿಂದ ಅಲಂಕಾರ ಮಾಡ್ತಿರೋ, ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡ್ತಿರೋ, ಯಾವ ರೀತಿ ಮಾಡ್ತಿರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲಂಕಾರ ಪ್ರಿಯ ಆಗಿರ್ತಾನೆ ವಿಷ್ಣು ದೇವರು. ಏನು ಮಾಡ್ತಾನೆ ಈ ಮನುಷ್ಯ, ಈ ಮೂರ್ತಿನ ತೆಗೆದು ಮೇಲಿಟ್ಟಿರ್ತಾನೆ ಈಶ್ವರನ ಮೂರ್ತಿನ. ವಿಷ್ಣು ದೇವರಿಗೆ ಏನೇನು ಬೇಕೋ ಎಲ್ಲನೂ ಮಾಡಿ, ಸಿಹಿ ತಿಂಡಿಗಳನ್ನ ಎಲ್ಲನೂ ಮಾಡಿ ವಿಷ್ಣು ದೇವರಿಗೆ ಪೂಜೆ ಸೇವೆ ಸಲ್ಲಿಸೋಕ್ಕೆ ಮುಂದಾಗ್ತಾನೆ. ಪೂಜೆ ಸೇವೆ ಸಲ್ಲಿಸ್ತಾ ಇರ್ತಾನೆ. ಹಣ್ಣಿನ ಅಲಂಕಾರ, ಹೂವಿನ ಅಲಂಕಾರ ಎಲ್ಲನೂ ಮಾಡಿ ಸ್ವೀಟ್ಸ್ ಎಲ್ಲ ಇಟ್ಬಿಟ್ಟು ಊದ್ಕಡ್ಡಿ ಬೆಳಗ್ತಾ ಇರ್ತಾನೆ. ಅವನಿಗೆ ಪಟ್ಟಂತ ನೆನಪಾಗ್ಬಿಡುತ್ತೆ, ಅಯ್ಯೋ ಪರಶಿವನಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅವರು ಅಲ ಅವರು ಅಲಂಕಾರ ಪ್ರಿಯ ಅಂತೂ ಅಲ್ಲ, ಅವರು ಅಭಿಷೇಕ ಪ್ರಿಯ, ಈಶ್ವರ ಮೇಲಿಂದ ನೋಡ್ತಾ ಇದ್ದಾನೆ ಅಂದ್ಬಿಟ್ಟು ಹಂಗೆ ಒಂದು ಕುರ್ಚಿ ತಗೊಂಡು, ಚೇರ್ ತಗೊಂಡು ಅದ್ರ ಮೇಲೆ ಹತ್ತಿ ಮೇಲೆ ಹೋಗಿ ಈಶ್ವರನ ಮೂರ್ತಿಗೆ ಕಣ್ಣಿಗೆ ಬಟ್ಟೆ ಕಟ್ತಾನೆ ಸ್ನೇಹಿತರೆ. ಬಟ್ಟೆ ಕಟ್ಟಿದ್ದು ಕಟ್ಟಿ ಹಂಗೆ ಇಳಿತಾ ಇರ್ತಾನೆ, ಅವಸರದಲ್ಲಿ ಹತ್ತಿರ್ತಾನೆ. ಹಂಗೆ ಇಳಿಬೇಕಾದ್ರೆ ಈಶ್ವರ ಪ್ರತ್ಯಕ್ಷನಾಗ್ಬಿಡ್ತಾನೆ ಅವನ ಮುಂದೆ. ಆ ವ್ಯಕ್ತಿ ಮುಂದೆ ಈಶ್ವರ ಒಂಬತ್ತು ವರ್ಷಗಳಿಂದ ಏನು ಕೇಳಿಲ್ಲ ಅಲ್ವಾ, ಪ್ರತ್ಯಕ್ಷನಾಗ್ಬಿಡ್ತಾನೆ ಕಣ್ಣಿಗೆ ಬಟ್ಟೆ ಕಟ್ಟಿದ ತಕ್ಷಣ. ಈ ಮನುಷ್ಯನಿಗೆ ಗಾಬರಿ ಆಗ್ಬಿಡುತ್ತೆ, ಏನು ದೇವ್ರು ನನ್ನ ಮುಂದೆ ಪ್ರತ್ಯಕ್ಷನಾದ್ನಲ್ಲ, ಕನಸ ನನಸ, ನಾನೇನೋ ತಪ್ಪು ಮಾಡನ್ನ, ಆಟೋಮೆಟಿಕ್ಕಾಗಿ ದೇವ್ರು ನನಗೆ ಶಿಕ್ಷೆ ಏನಾರು ಕೊಡಕ್ಕೆ ಬಂದ ಅಂತ ಭಯಭೀತಿ ಬಿದ್ದುಬಿಡ್ತಾನೆ ಫುಲ್ಲು. ಏನು ಮಾಡ್ಬೇಕಂತ ಗೊತ್ತಾಗಲ್ಲ, ನರ್ವಸ್ ಆಗ್ಬಿಡ್ತಾನೆ.
ತಂದೆ, ಏನು ನಿನ್ನ ಅವತಾರ, ನೀನು ಪ್ರತ್ಯಕ್ಷ ಒಂಬತ್ತು ವರ್ಷಗಳಿಂದ ನಾನು ಪೂಜೆ ಸೇವೆ ಸಲ್ಲಿಸಿದ್ರು ಕೂಡ ನೀನು ಬರಲಿಲ್ಲ. ಆದರೆ ಈಗ ನಾನು ಬಂದು ನಿನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ಇದನ್ನೆಲ್ಲ ನೀನು ನೋಡಬಾರ್ದಂತ ಕಣ್ಣಿಗೆ ಬಟ್ಟೆ ಕಟ್ಟಿ ನಾ ಕೆಳಗಿಳಿದ ತಕ್ಷಣ ನೀನು ಪ್ರತ್ಯಕ್ಷನಾಗ್ಬಿಟ್ಟಲ್ಲ, ಏನಪ್ಪ ನಿನ್ನ ಅವತಾರ, ಏನು ನಿನ್ನ ಲೀಲೆ ಶಿವ ಅಂತ ದೇವರಿಗೆ ಕಾಲಿಡ್ದು ಆ ಆ ಭಕ್ತ ಕೇಳ್ಕೊತಾನೆ ರಂಗಣ್ಣ. ಅವಾಗ ಈಶ್ವರ ಹೇಳ್ತಾರೆ, ಇಷ್ಟು ದಿನ ನೀನು ನನ್ನ ಪೂಜೆ ಸೇವೆ ನನಗೆ ಪೂಜೆ ಸೇವೆ ಸಲ್ಲಿಸ್ತಾ ಇದ್ದಲ್ಲ, ಒಂದು ಮೂರ್ತಿ ಅಂತ ಪೂಜೆ ಸೇವೆ ಸಲ್ಲಿಸ್ತಾ ಇದ್ದೆ. ಏನು ಈ ಮೂರ್ತಿ ನನಗೆ ಏನು ಕೊಡ್ತಾನೆ ಇಲ್ಲ, ಇಷ್ಟು ದಿನ ಆಯಿತು ಅಂತ ನೀನು ಈ ಥರ ಒಂದು ಆಲೋಚನೆಗಳಲ್ಲಿ ನನ್ನ ನನಗೆ ಪೂಜೆ ಸೇವೆ ಸಲ್ಲಿಸ್ತಾ ಇದ್ದೆ. ಆದರೆ ಇವಾಗ ನೀನು ವಿಷ್ಣು ದೇವರಿಗೆ ಪೂಜೆ ಸೇವೆ ಸಲ್ಲಿಸುವಾಗ ನಾನು ನೋಡ್ತೀನಿ ಅಂತ ನಿನಗೆ ಕಣ್ಣಿಗೆ ಬಟ್ಟೆ ಕಟ್ದೆ ನೋಡು, ಅಲ್ಲಿ ಗೊತ್ತಾಯಿತು ನೀನು ನನ್ನನ್ನು ನಿಜವಾಗ್ಲೂ ನಂಬಿದೀಯಾ, ನಾನು ಇದ್ದೀನಿ ಅನ್ನೋ ಒಂದು ನಿಜವಾದ ನಂಬಿಕೆ ನಿನ್ನಲ್ಲಿ ಈಗ ಮೂಡಿದೆ, ಅದಕ್ಕೆ ನೀನು ಬಟ್ಟೆನ ಕಟ್ಟಿದೀಯಾ. ಇಷ್ಟು ದಿನ ನೀನು ಮೂರ್ತಿ ಅಂತ ಅನ್ಕೊಂತಿದ್ದೆ, ಆದರೆ ಇವಾಗ ನಾನು ಇದ್ದೀನಿ ಅಂತಲೇ ನೀನು ನನ್ನ ಕಣ್ಣಿಗೆ ಬಟ್ಟೆನ ಕಟ್ಟದಲ್ಲ, ಅದು ನಿಜವಾದ ಭಕ್ತಿ. ಅದಕ್ಕಾಗಿ ನಾನು ಬಂದಿರೋದು. ನೀನು ಯಾವ ದೇವರಿಗೆ ಪೂಜೆ ಸೇವೆ ಸಲ್ಲಿಸಿದ್ರು ಕೂಡ ನಿನ್ನ ಮನಸ್ಸಲ್ಲಿ ಯಾವ ದೇವ್ರು ಇರ್ತಾರೆ ಅದೇ ದೇವರಿಗೆ ಅದು ಪೂಜೆ ಸಲ್ಲುತ್ತೆ ಅಂತ ಆ ಈಶ್ವರ ದೇವರು ಆ ಭಕ್ತನಿಗೆ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದರ ಅರ್ಥ ಏನಂತ ಅಂದರೆ, ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಮೊದಲನೇದಾಗಿ ದೇವ್ರು ಇದ್ದಾನೆ ಅಂತ ಸಂಪೂರ್ಣವಾಗಿ ನಾವು ನಂಬಬೇಕು. ನಂಬಿ ನಿಷ್ಕಲ್ಮಶ ಮನಸ್ಸಿಂದ ನಾವು ಆ ಕೆಲಸಕ್ಕೆ ಮುಂದಾದರೆ, ಭಕ್ತಿಯಿಂದ ಮುಂದಾದಾಗ ಮಾತ್ರ ಖಂಡಿತವಾಗ್ಲೂ ಕೂಡ ಅಲ್ಲಿ ಸೋಲಂತೂ ನೀವು ಕಾಣೋಕ್ಕೆ ಸಾಧ್ಯನೇ ಇಲ್ಲ. ದೇವ್ರ ಸಾಕ್ಷಿಗೂ ಕೂಡ ಖಂಡಿತ ಗೆಲುವು ನೀವು ಕಂಡೇ ಕಾಣ್ತೀರಾ. ಆದರೆ ಮೊದಲು ದೇವರು ಇದ್ದಾನೆ ಅನ್ನೋ ನಂಬಿಕೆ ನಮ್ಮ ಮನಸ್ಸಲ್ಲಿ ದೃಢವಾಗಿರಬೇಕು, ಉದ್ದೇಶ ಒಳ್ಳೇದಾಗಿರಬೇಕು, ನಾವು ಹೋಗ್ತಿದ್ದೀವಲ್ಲ ದಾರಿ ಅದು ನಿಯತ್ತಾಗಿರಬೇಕು. ಅಂದಾಗ ಮಾತ್ರ ನಾವು ಏನು ಕೇಳಿದ್ರು ಕೂಡ ಭಕ್ ಆ ದೇವರು ಆ ಭಕ್ತರಿಗೆ ಇಲ್ಲ ಅಂದೆ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾನೆ. ಇದು ಪುಟ್ಟ ವಿಡಿಯೋ ಆಗಿರ್ಬೋದು, ಈ ಕತೆ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಆ ದೇವರು ನಿಮ್ಮೆಲ್ಲರಿಗೂ ಕೂಡ ಆದಷ್ಟು ಬೇಗ ಒಳ್ಳೇದು ಮಾಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಕೂಡ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನನ್ನ ಪ್ರೀತಿಯ ಕುಟುಂಬ ನೀವು ನಗ್ನಗ್ತಾ ಇರಿ. Thank you all.